ನಮಸ್ಕಾರ ವೀಕ್ಷಕರೇ, ನಾನು Doctor VP. Hegde, Vital Plant ಪ್ರೊಡಕ್ಟ್ಸ್ನ founder. ಇವತ್ತು ಒಂದು ಒಳ್ಳೆಯ ವಿಚಾರಗಳನ್ನು ನಿಮ್ಮ ಮುಂದೆ ಇಡಬೇಕು. ಯಾಕೆಂದರೆ ಯೂಟ್ಯೂಬಿನ ಒಬ್ಬ ವಿಶ್ವಾಸ ಅಂತ ಹೇಳುವವನು ನಮ್ಮ ಮೇಲೆ ಇಲ್ಲ ಸಲ್ಲದ ಅಪವಾದಗಳನ್ನು ಮಾಡಿ ಐದಾರು ವೀಡಿಯೋಗಳನ್ನು ಹಾಕಿದ್ದಾನೆ. ಇದು ಹಾಕಲಿಕ್ಕೆ ಕಾರಣ ಏನು? ಅವನಿಗೆ ನನ್ನ ವಿಷಯ ಏನು ಗೊತ್ತುಂಟು? ನಾನು ವೈಟಲ್ ಪ್ಲಾಂಟ್ ಪ್ರಾಡಕ್ಟ್ಸನ್ನು ಸ್ಟಾರ್ಟ್ ಮಾಡಿ 35 ವರ್ಷ ಆಯಿತು. ಎಷ್ಟೋ ವರ್ಷಗಳಿಂದ ಗ್ರಾಹಕರು ನಮ್ಮಲ್ಲಿದ್ದಾರೆ, ಬಂದು ಹೋಗ್ತಾ ಇದ್ದಾರೆ. ಅದು ಅಲ್ಲದೆ ಕೋವಿಡ್ ಟೈಮ್ನಲ್ಲಿ ಇನ್ನೂ ಅಧಿಕ ರೈತರು ನಮ್ಮಲ್ಲಿ ಬಂದಿದ್ದಾರೆ. ಹೊಸ ಹೊಸ IT professionals ಕೆಲಸ ಬಿಟ್ಟು ಬಿಟ್ಟು ಕೃಷಿ ಹೇಗೆ ಮಾಡುವುದು, ಯಾವ ರೀತಿ ಮಾಡಬೇಕಂತ ಕೇಳಿಕೊಂಡು ಹೋಗಿದ್ದಾರೆ. ಕಳೆದ ಕೋವಿಡ್ ಸ್ಟಾರ್ಟ್ ಆದ ನಂತರಂತೂ ಭಾಳಷ್ಟು ನಮಗೆ ಬೇರೆ ವಿಚಾರಗಳ ಮೇಲೆ ಬರೀ ದಿವಸ ನಾವು ಎಲ್ಲರಿಗೂ ಫ್ರೀಯಾಗಿ ಕೃಷಿಯನ್ನು, ಸಾವಯವ ಕೃಷಿಯನ್ನು ಹೇಗೆ ಮಾಡುವುದು ಅಂತ ಹೇಳುವುದು. ಇದರ ವಿಚಾರದಲ್ಲಿ ಒಂದು ಎರಡು ಬುಕ್ಗಳನ್ನು ಕೂಡ ಬರೆದಿದ್ದೇನೆ. ಈ ಬುಕ್ ಬಿಡುಗಡೆಯ ದಿವಸ ಹಾಸನ ಗಾಂಧಿ ಭವನದಲ್ಲಿ ಕಿಕ್ಕಿರಿದ ಸಭಿಕರಿದ್ದರು. ನಾವು ಇವರು ಇನ್ವೈಟ್ ಮಾಡದೇ ಇದ್ರೂ, ಈ ಹುಡುಗ ಎಲ್ಲಿಂದ ಬಂದ? ಇವನು ಒಂದು ಮಾರ್ಚ್ 25ರ ತಾರೀಕಿನ ನಂತರ ಏನೋ ನಮ್ಮಲ್ಲಿಗೆ ಬಂದು ನಾನು ವಿಡಿಯೋ ಮಾಡ್ತೇನೆ ಅಂತ ನೋಡಿಕೊಂಡು ನಮ್ಮಲ್ಲಿಗೆ ಬಂದ. ಒಂದು 2 ತಿಂಗಳು ವಿಡಿಯೋ ಮಾಡಿದ. ವಿಡಿಯೋ ಮಾಡಿ ಬಿಟ್ಟು ಪ್ರಚಾರಗಳು ಇನ್ನೂ ಜಾಸ್ತಿ ಆಯಿತು. ಇವನಿಗೆ ಪ್ರಚಾರ ಮಾಡಿದಾಗ ಅವನು ಹೇಳ್ದ, ಓ ಇಷ್ಟು ಚೆನ್ನಾಗಿ ಒಳ್ಳೆ ಬಿಸ್ನೆಸ್ ಆಗ್ತದೆ ನಿಮಗೆ ಅಂದರೆ, ಅವನು ಹಿಂದಿನ ಬಿಸ್ನೆಸ್ ಆಗಿದ್ದನ್ನು ಕೇಳಲಿಲ್ಲ. ಅವನಿಗೆ ಹಿಂದೆ ಎಷ್ಟಾಗಿದೆ ಏನಾಗಿದೆ ಅಂತಲೂ ಗೊತ್ತಾಗಿಲ್ಲ. ಈಗ ಇಷ್ಟು ಬಿಸ್ನೆಸ್ ಮಾಡ್ತೀರಿ, ನನಗೆ ಕಮಿಷನ್ ಕೊಡಬೇಕು, ನಾನು ಡೀಲರ್ಶಿಪ್ ಮಾಡ್ಕೊಳ್ತೇನೆ ಅಂತ ಹೇಳ್ದ. ನೀವು ಡೀಲರ್ ಮಾಡೋದಂತ ಹೇಳಿದ್ದಕ್ಕೆ ನಾವೇನು ಅವನಿಗೆ ಡೀಲರ್ ಕೊಡಬೇಕು ಮಾಡಬೇಕಂತಲ್ಲ, ಆದರೂ ನೋಡೋಣ ಅಂತ ಒಂದು ಸ್ವಲ್ಪ ಒಂದು ವಾರ 2 ವಾರ ಸ್ವಲ್ಪ ನೋಡೋಣ, ಇವನು ಏನು ಮಾಡ್ತಾನೆ ಹುಡುಗ ನೋಡೋಣ ಅಂತ ಹೇಳ್ಬಿಟ್ಟು. ಈಗ ನಾವು ಕೋವಿಡ್ ನಂತರ ಎಷ್ಟೋ ದೊಡ್ಡ ದೊಡ್ಡ IT professionals ಬಂದುಬಿಟ್ಟು ಕೆಲಸ ಬಿಟ್ಟುಕೊಂಡು ಕೃಷಿಗೆ ಬಂದವರಿಗೆ ಕೃಷಿ ಹೇಗೆ ಮಾಡೋದು, ಯಾವ ರೀತಿಯಲ್ಲಿ ಸಾವಯವ ಕೃಷಿಯನ್ನು ಮಾಡಬೇಕು, ಯಾಕೆ ರಾಸಾಯನಿಕ ಕೃಷಿ ಮಾಡಬಾರ್ದು ಅಂತ ಹೇಳುವ ಎಲ್ಲ ಡೀಟೇಲ್ಸ್ಗಳನ್ನು ಅವರಿಗೆ ಮನದಟ್ಟಾಗಿ ಮಾಡಿ, ಒಬ್ಬೊಬ್ಬರು ಬೆಳಿಗ್ಗೆ 9 ಗಂಟೆಯಿಂದ ಸಾಯಂಕಾಲ 7 ಗಂಟೆ 8 ಗಂಟೆಯವರೆಗೆ ಬಂದು ಎಲ್ಲಿಂದ ಎಲ್ಲಿಂದ ಬಂದಿದ್ದಾರೆ, ಚಂಡೀಗಢದಿಂದ ಬಂದಿದ್ದಾರೆ, ಮಹಾರಾಷ್ಟ್ರದಿಂದ ಬಂದಿದ್ದಾರೆ, ಆಲ್ ಓವರ್ ಕರ್ನಾಟಕದಲ್ಲಿ ಬಂದಿದ್ದಾರೆ. ಅವರಿಗೆಲ್ಲವರನ್ನು ಹೇಳಿದ್ದೇನೆ, ಇಷ್ಟರವರೆಗೆ ಒಬ್ಬರು ಇದು ಸುಳ್ಳು, ಇದು ಸರಿ ಆಗಿಲ್ಲ ಅಂತ ಹೇಳುವಂಥ ಯಾರಿಂದ ಬಂದಿಲ್ಲ. ಇವನು ಯಾಕೆ ಮಾಡಿದ? ಇವನಿಗೆ ಡೀಲರ್ಶಿಪ್ ಕೊಡ್ತೇನೆ ಅಂತೆ, ಇವನು ಬೇಕಂತ ಇವನು ತಿಳ್ಕೊಂಡ ಇವನು ಡೀಲರ್ಶಿಪ್ ಕೊಡ್ತೇನೆ ಅಂತ. ನನಗೆ ಡೀಲರ್ಶಿಪ್ ಕೊಡೋ ಯಾವ ಮನಸ್ಸಿಲ್ಲ. ಯಾಕೆಂದರೆ ರೈತರಿಗೆ ನೇರವಾಗಿ ನಮ್ಮ ಪ್ರಾಡಕ್ಟ್ ಸಿಗಬೇಕು, ಇವರು ಏನು ರೀತಿ ಮಾಡ್ತಾರೆ. ಯಾಕೆಂತೇಳಿದರೆ ಇದರ ಮೊದಲು ನಾನು ಡೀಲರ್ಶಿಪ್ ಕೊಟ್ಟುಬಿಟ್ಟು ಸ್ಟಾರ್ಟ್ ಮಾಡುವಾಗ 35 ವರ್ಷದಿಂದ ಸ್ಟಾರ್ಟ್ ಮಾಡುವಾಗ 10-15 ಜನ ಡೀಲರ್ಶಿಪ್ ಇದ್ದರು ಆಲ್ ಓವರ್ ಕರ್ನಾಟಕ. ಆಮೇಲೆ 15-20 ಜನ ಮಾರ್ಕೆಟಿಂಗ್ ಆಫೀಸರ್ಸ್ ಇದ್ದರು. ಇವರಿಂದ ಏನಾಯಿತು, ನನಗೆ ಲಾಸ್ ಎಲ್ಲಿವರೆಗೆ ಬಂತು, 60 ಲಕ್ಷ ಸಾಲ ಮಾಡಬೇಕಾಯಿತು. ನನ್ನ ಕೊಡಗಿನ 75 ಎಕರೆ ತೋಟವನ್ನು ನಾನು ಮಾರಿ ಆ ಸಾಲ ಮುಚ್ಚಬೇಕಾಗಿತ್ತು. ಈ ನೋವು ನನ್ನಲ್ಲಿ ಯಾವ ಇತ್ತು, ಆದ್ದರಿಂದ ನಾನು ಡೀಲರ್ಶಿಪ್ ಕೊಡೋದಿಲ್ಲ ಅಂತ ಹೇಳಿದೆ. ಇವನಿಗೆ ಒಂದು ವಾರದಲ್ಲಿ ನಾವು ಏನೋ ಪ್ರಯೋಗ ಮಾಡಿದ್ದಕ್ಕೆ 1,30,000 ಸಿಕ್ತು ಅಂತ ಹೇಳಿಬಿಟ್ಟು ಮತ್ತೆ ಕೊಡೋದಿಲ್ಲ ಅಂತ ಹೇಳಿದಾಗ ಇವನಿಗೆ ತಲೆ ಕೆಟ್ಟೋಗ್ಬಿಡ್ತು.
ಅದಕ್ಕೆ ಇವನು ಎಲ್ಲನೂ ತಿಳ್ಕೊ, ಇಲ್ಲಿ ಬಂದ 2 ತಿಂಗಳು ನನ್ನ ಜೊತೆಯಲ್ಲಿದ್ದ, ಎಲ್ಲ ಒಂದು ಮಾಡಿದ, ವಿಡಿಯೋಗಳನ್ನು ಮಾಡಿದ. ಆಗ ಎಲ್ಲ ಪ್ರಚಾರ ಬಂತು, ಇವನು ಆಗ ಒಳ್ಳೆಯವನು, ನಾನು ಒಳ್ಳೆಯವನು, ನಾನು ಒಳ್ಳೆಯ ಇದಂತ ಹೇಳ್ಬಿಟ್ಟು ಮಾಡಿದ. ಈಗ ಆ ಡೀಲರ್ಶಿಪ್ ಇಲ್ಲ ಅಂತೇಳಿ ತಲೆ ಕೆಟ್ಟೋಗಿತ್ತು. ವಾರಕ್ಕೆ 1,30,000 ಒಂದು ತಗೊಂಡು ಅವನಿಗೆ ದುಡ್ಡು ಸಿಕ್ಕಲಿಲ್ಲಲ್ಲ ಅಂತ ಹೇಳ್ಬಿಟ್ಟು ಈ ಒಂದು ವೆಂಜೆನ್ಸ್ನಿಂದ ನಾವು ಈ ರೀತಿ ಮಾಡ್ತಾ ಇದ್ದಾನೆ. ನಾನು ಇದಕ್ಕೆ ಯಾವುದಕ್ಕೂ ರೆಸ್ಪಾನ್ಸ್ ಮಾಡೋದು ಬೇಡ ಅಂತ ಹೇಳಿದ್ದೆ, ವಿಚಾರ ಮಾಡಿದೆ. ಇವತ್ತು ಯಾಕೆ ಹೇಳ್ತೇನೆ ಅಂದರೆ, ಮೌನಂ ಸಮ್ಮತಿ ಲಕ್ಷಣ ಅಂತ ಗಾದೆ ಇದೆ. ಆದ್ದರಿಂದ ನಾನು ಸುಮ್ಮನೆ ಕೂತ್ರೆ ಇವನು ಇನ್ನೂ ಮಾಡಿ ಐದಾರು ವಿಡಿಯೋ ಮಾಡಿದ್ದಾನಂತೆ, ಇನ್ನೂ ಮಾಡಲಿ, ಏನು ತೊಂದರೆ ಇಲ್ಲ. ಅವ್ನು ಮಾಡಿದ್ರಲ್ಲಿ ಯಾವುದು ಸತ್ಯ ಅಂತ ಅವನು ಬಂದು ತೋರಿಸ್ಲಿ. ಇವತ್ತು ಅವನಿಗೆ 16 ಪೋಷಕಾಂಶಗಳು ಏನಂತ ಗೊತ್ತುಂಟಾ? 18 ಪೋಷಕಾಂಶಗಳು ಗೊತ್ತುಂಟಾ? ಅದು ಪೋಷಕಾಂಶಗಳು ಯಾಕೆ ಬೇಕು, ಅದು ಯಾವ ರೀತಿ ಕೆಲಸ ಮಾಡ್ತದೆ ಅಂತ ಅವನಿಗೆ ಗೊತ್ತಿದೆಯಾ? ಇಲ್ಲ, ಗೊತ್ತಿಲ್ಲ. ಅವನು ಏನು ಕಲ್ತಿರೋದು? ಅವ್ನು ಕಲ್ತಿರೋದು ಏನು? ಯಾರು ಏನು ಏನು ಡಿಗ್ರಿ ತಗೊಂಡಿದ್ದಿರ್ಬೋದು. ಇನ್ನು ಬೇರೆಯವರ ಜೊತೆಯಲ್ಲಿ ಕೂತ್ಕೊಂಡು ಏನೇನೋ ಈಗ ಅಪಪ್ರಚಾರಗಳನ್ನು ಅಪಪ್ರಚಾರ ಅಂತಲ್ಲ, ಅವರಿಗೆ ಅವ್ರಿಗೆ ಗೊತ್ತಿದ್ದವರನ್ನ ಹತ್ರ ಹೋಗಿಬಿಟ್ಟು ಏನೇನೋ ಮಾತಾಡ್ತಾರೆ. ಅದು ಎಷ್ಟು ಸತ್ಯ, ಎಷ್ಟು ಸುಳ್ಳು, ಅವ್ರು ಎಷ್ಟು ವರ್ಷ ರಿಸರ್ಚ್ ಮಾಡಿದ್ದಾರೆ ಇದರಲ್ಲಿ ಅಂತ. ನಾವು 35 ವರ್ಷದಿಂದ ರಿಸರ್ಚ್ ಮಾಡಿ ಬಂದದ್ದನ್ನು, ರಿಸರ್ಚಿನ ಪ್ರತಿಫಲಗಳನ್ನು ಕೊಟ್ಟು, ಅದಕ್ಕೆ ಬೇಕಾದಂಥ ಪುಸ್ತಕಗಳಲ್ಲಿ ಇರುವಂಥದ್ದನ್ನು, ವೇದದಲ್ಲಿ ಇರುವಂಥದ್ದನ್ನು ಎಲ್ಲವನ್ನು ರಿಫರ್ ಮಾಡಿ ಕೊಡ್ತಾ ಇದ್ದಾನೆ. ಇವ್ನು ಸುಳ್ಳು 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 ಅಂತ ಹೇಳ್ತಾನೆ. ಅಂದರೆ ಒಂದು ಇದು ಗಾದೆ ಇದೆ, ಅರಿಶಿನ ರೋಗ, ಅರಿಶಿನ ರೋಗ ಅಂದರೆ ಜಾಂಡೀಸ್. ಜಾಂಡೀಸ್ ರೋಗ ಬಂದವನಿಗೆ ಈ ಭೂಲೋಕ ಎಲ್ಲ ಹಳದಿ ಅಂತ ಕಾಣುತ್ತೆ ಅಂತೆ. ಇವನ್ ಕಳ್ಳನಿಗೆ ಎಲ್ಲರೂ ಕಳ್ಳರು, ಎಲ್ಲರೂ ಸುಳ್ಳರು ಅಂತ ರೀತಿಯಾಗಿ ಮಾತಾಡ್ತಾ ಇದ್ದಾನೆ. ಇವನಿಗೆ ಮಾತಾಡಬೇಕಾ ನಾನು? ಬೇಡ. ಈ ನನಗೆ ಈಗ ಒಂದು ಕಡಿಮೆಯಲ್ಲಿ ಒಂದು 10-15 ಜನ ಬಂದುಬಿಟ್ಟು, ಸರ್, ಅವನಿಗೆ ಅವನ ಮೇಲೆ FIR ಮಾಡಿ, ಅವನ ಮೇಲೆ ಆ್ಯಕ್ಷನ್ಸ್ ತಗೊಳ್ಳಿ, ಅವನ ಮೇಲೆ ಕೋರ್ಟ್ ಕೇಸ್ ಮಾಡಿ, ಅವನನ್ನು ಜೈಲಿಗೆ ಹಾಕಿ ಅಂತೇಳಿ. ಅದು ಯಾಕೆ ಮಾಡಲಿಲ್ಲ ಅಂತ ಕಾರಣ ಒಂದು ಹೇಳ್ತೇನೆ. ನಾನು ಹೋಗ್ಬೋದು, ನನ್ನ ಸಮಯವನ್ನು, ರೈತರಿಗೆ ಕೊಡೋ ಸಮಯವನ್ನು ಕಡಿಮೆ ಮಾಡಿಬಿಟ್ಟು ಇದು ಕೋರ್ಟಿನ ಹಿಂದೆ ತಿರ್ಗೋದು. ತಿರುಗಿದ ಏನಾಗುತ್ತೆ? ಅಲ್ಟಿಮೇಟ್ಲಿ ಅವ್ನು ಜೈಲಿಗೆ ಹೋಗ್ತಾನೆ. ಯಾಕಂದರೆ ಡಾಕ್ಯುಮೆಂಟ್ಸ್ ಅಷ್ಟು ನಮ್ಮ ಹತ್ರ ಇದೆ. ಅವ್ನು ಜೈಲಿಗೆ ಹೋಗೇ ಹೋಗ್ತಾನೆ. ಹೋದರೆ ಇವನ ಹೆಂಡತಿ, ಇವನ ಮಕ್ಕಳು, ಇವನ ತಾಯಿಯ ತಂದೆ ಇದ್ದರೆ ಅವ್ರದ್ದು ಏನು ಕಷ್ಟ, ಅವ್ರು ಏನು ಕಷ್ಟಪಡ್ತಾರೆ? ಅದಕ್ಕೆ ಮನುಷ್ಯತ್ವ ಅಂತ ಹೇಳ್ತಾ ಇದ್ದೇನೆ ನಾನು. ಅವ ಅದನ್ನು ಮಾಡೋಕ್ಕೆ ಹೋಗೋದಿಲ್ಲ. ಅವನು ಇದರಲ್ಲೇ ಬುದ್ಧಿ ಕಲಿತಾನೆ. ಇದು ಬುದ್ಧಿ ಕಲಿತವನು ಏನಾಗ್ತಾನೆ ಅಂತ ದೇವ್ರಿಗೆ ಬಿಟ್ಟಿದ್ದು, ನನಗೇನಿಲ್ಲ. ಅವನು ಒಳ್ಳೇದಾಗಲಿ, ಮಾಡ್ಕೊಂಡು ಹೋಗ್ಲಿ, ದುಡ್ಡು ಮಾಡ್ತಾನೆ ಮಾಡಿದ. ಈಗಲೂ ಒಂದು ಮಾಡ್ತಾ ಇದ್ದಾನೆ ಅಂತ ಇವತ್ತು ಬೆಳಿಗ್ಗೆ ಒಂದು ಮಾತು ಬಂತು, ಎಲ್ಲೋ ನಾನೇ ಗೊಬ್ಬರ ಮಾಡ್ತೀನಿ, ನಾನು ಅವರ ರೇಟ್ನಲ್ಲೇ ಗೊಬ್ಬರ ಕೊಡ್ತೀನಿ ಕೊಡ್ತೀನಿ ನಿಮಗೆ ಅಂತ. ಅವನು ಕೊಟ್ಟಂಥ ಸ್ಯಾಂಪಲ್ ನೋಡಿದೆ, ಬರೀ ಮಣ್ಣನ್ನು ಗುಡ್ಡೆ ಮಾಡಿ ಕೊಟ್ಟು ಕೊಟ್ಟಿದ್ದೇನೆ. ಪಾಪ 60-70 ಸಾವಿರ ರೂಪಾಯಿ ರೈತರು ಖರ್ಚು ಮಾಡಿದ್ದಾರೆ. ನಿನ್ನೆ ಒಬ್ಬರು ಬಂದಿದ್ರು ಶಿರ್ಸಿಯಿಂದ, ಇವನು ಕೊಟ್ಟಂಥ ಗೊಬ್ಬರವನ್ನು ತಗೊಂಡು ಸ್ಯಾಂಪಲ್ ನೋಡಿದ್ರೆ ಬರೀ ಮಣ್ಣು ಮತ್ತು ಏನೋ ಸ್ವಲ್ಪ ಹಾಕಿಬಿಟ್ಟು ಏನೋ ಮಾಡ್ಕೊಂಡಿದ್ದಾನೆ. ಅದರಲ್ಲಿ ಏನು ರಿಸಲ್ಟ್ ಬರ್ತದೆ ಅವನಿಗೆ?
ನಾಳೆ ಇನ್ನು ಏನಾಗಿದೆ ಅಂತ ಹೇಳಿದರೆ, ಇವರು ನಮ್ಮ ಕೆಲವು ಇವರು ಹೇಳಿದ ಕೆಟ್ಟ ಮಾತು ನಾನು ಹೇಳಕ್ಕೆ ಹೋಗೋದಿಲ್ಲ, ನನಗೆ ಬೇಡ ಅದು. ಅವನು ಏನು ಬೇಕಾದರೂ ಮಾಡಿಕೊಳ್ಳಿ, ಆದರೆ ರೈತರು ನೀವು ಮತ್ತೊಬ್ಬರ ಮಾತನ್ನು ಕೇಳಿ ಹಾಳು ಮಾಡಬೇಡಿ. ಇಲ್ಲಿಗೆ ನಾನು ಧರ್ಮಕ್ಕೆ ಇಲ್ಲಿಗೆ ಬಂದಾಗ ಒಂದು ಪೈಸೆ ನಿಮ್ಮ ಹತ್ರ ತಗೊಳ್ಳೋದಿಲ್ಲ. ನನ್ನಿಂದ ಆದರೆ ಕಾಫಿ ತಿಂಡಿ ಏನಾದರೂ ಕೊಡ್ತೇನೆ ಅಷ್ಟೇ, ಅಲ್ಲದೆ ಬೇರೆ ಏನು ಮಾಡೋಕ್ಕೋಗಿಲ್ಲ. ನನಗೆ ನೀವು ಏನು ಫೀಸ್ ಕೊಡೋದು ಬೇಡ, ನಾನು ಯಾಕೆ ಮಾಡಬೇಕು? ನನಗೆ ದೇವರು ಕೊಟ್ಟಿದ್ದಾರೆ, ಬೇಕಾದಷ್ಟು ಕೊಟ್ಟಿದ್ದಾರೆ. ನನ್ನ ಮಗಳು ನನ್ನ ಅಳಿಯ ಬೇಕಾದಷ್ಟು ಸಂಪಾದನೆ ಮಾಡ್ತಾ ಇದ್ದಾರೆ, ನನಗೆ ಯಾಕೆ ದುಡ್ಡು ಬೇಕು? ನಾನು ಹೊತ್ಕೊಂಡು ಹೋಗ್ತೇನೆ ಇದನ್ನೆಲ್ಲ. ಆದರೆ ನನ್ನ ನೋವು ಏನು ಅಂತ ಹೇಳಿದರೆ, ರೈತರಿಗೆ ನೋವಾಗಬಾರ್ದು. ರೈತರು ಇನ್ನು ಮುಂದೆ ಕಲ್ತುಕೊಂಡು ಅದನ್ನು ಸರಿಯಾಗಿ ಬರಬೇಕು ಅಂಥ ವಿಷಯಗಳನ್ನು ಹೇಳಬೇಕು. ಭಾಳಷ್ಟು ಹೇಳೋಕ್ಕಿದೆ, ಇನ್ನು ಮುಂದೆ ಹೇಳಬೇಕಾ ಬೇಡವಾ ಅಂತ ಹೇಳಿದೆ. ಆದರೆ ನಾನು ಸುಮ್ಮನೆ ಕೂತ್ಕೊಳ್ಬಾರ್ದು, ಪ್ರತಿಯೊಬ್ಬರಿಗೆ ಗೊತ್ತಾಗಬೇಕಂತ ಯೂಟ್ಯೂಬ್ನಲ್ಲಿ ಹಾಕ್ತಾ ಇದ್ದೇನೆ. ಧನ್ಯವಾದಗಳು.